ನಂದು ಇವ್ರ position.
She's out of danger.
ಆ ರಮ್ಯಾನ ಅಕೌಂಟ್ ಇಂದ ಕ್ಯಾಶ್ ಡ್ರಾ ಮಾಡಬಾರ್ದು ಅಂತ ಕೋರ್ಟ್ ಆರ್ಡರ್ ಬೇರೆ ಮಾಡಿದೆ.
ಮನೆ ಬೇರೆ ಖಾಲಿ ಮಾಡ್ಬೇಕು ಅಂತ ನೋಟಿಸ್ ಬಂದಿದೆ.
ಆ ರಮ್ಯಾನು ಸಿಗಲಿಲ್ಲ,
ಆ ಮೂರ್ ಜನನೂ ಸಿಗ್ಲಿಲ್ಲ. ಬಿಸ್ಕೆಟ್ ಕೊಡ. ಹಲೋ ಸಲೀಂ ಭಾಯ್, ಬೈಕ್ ದೇತಾ.
मैं सलीम।
ಹಲೋ, हाँ सलीम भाई।
नकुल। सुन रहा है?
हाँ बोलो सलीम भाई।
तेरा सुपारी भेजो क्या?
अरे ऐसा मत करना सलीम भाई। देखो सलीम भाई, सलीम भाई आप मेरी बात को समझने में, में, समझने की कोशिश करो ना। देखो सलीम भाई, एक ऐसा झापड़ मारा है ना, आपका पूरा पैसा मैं इस हफ्ता भेज दूंगा।
बॉम्बे भेज देना।
हाँ भेज दूंगा, बिल्कुल भेज दूंगा, बॉम्बे भेज दूंगा। हाँ हाँ सलाम भाई।
ಕೈಗ್ ಬಂದ್ ತುತ್ತು ಬಾಯಿಗೆ ಬರ್ಲಿಲ್ಲ, ದುಬೈಯಿಂದ ಫೋನ್ ಕಾಲ್ ಬೇರೆ ಬರ್ತಾ ಇದೆ, ಏನ್ ಮಾಡೋದು?
ಪ್ರಕಾಶ್, ನನ್ನ ಮಾತು ಕೇಳು, ನನಗೆ ದುಡ್ಡು ಬೇಕು. ಆ ಅಬು ಸಲೀಂ ನನ್ನನ್ನ ಹೊಡ್ಸೋದಕ್ಕೆ ಸುಪಾರಿ ಕೊಡ್ತೀನಿ ಅಂತಿದ್ದಾನೆ ಪ್ರಕಾಶ್, ನನಗೆ ದುಡ್ಡು ಬೇಕೇ ಬೇಕು.
ನೋಡು, ಏಳನೇ ತಾರೀಕು ನಮ್ಮ ಮಾವನ ಜೊತೆ ಮಂಗಳೂರಿಗೆ ಫಂಕ್ಷನ್ಗೆ ಬರ್ತಾ ಇದ್ದೀನಿ. ಅಲ್ಲೇ ಎಲ್ಲ ವಿಷಯನೂ ಮಾತಾಡಿ ಸೆಟ್ಲ್ ಮಾಡೋಣ.
ದಯವಿಟ್ಟು ಏನಾದ್ರೂ ಮಾಡು ಪ್ರಕಾಶ್, ಪ್ಲೀಸ್.
ಬಿಸ್ಕೆಟ್ ಕೊಡ.
ಛೆ, ಈ ದರಿದ್ರದವರಿಂದ ನನಗೆ ಯಾವಾಗ ಮುಕ್ತಿ ಸಿಗುತ್ತೋ ಏನೋ.
ಅಣ್ಣ, ವಿಜಯಪಾಲ್ಗೆ ಮಂಗಳೂರಲ್ಲಿ ಒಂದ್ ಗತಿ ಕಾಣಿಸಿದ್ರೆ ಆಸ್ತಿ ಎಲ್ಲ ಅವನ್ ಮಗಳ ಹೆಸರಿಗೆ ಹೋಗುತ್ತೆ. ಆಗ ಪ್ರಕಾಶನೇ ಆಸ್ತಿಗೆಲ್ಲ ವಾರಸ್ದಾರ ಆಗ್ತಾನೆ, ನಮ್ ದುಡ್ಡು ನಮಗ್ ಸಿಗತ್ತೆ. ಆ
ಆ ಶಬಾಷ್ ಶಬಾಷ್ ಶಬಾಷ್, ಇಷ್ಟು ದಿನ ಬಿಸ್ಕೆಟ್ ತಿಂದಿದ್ದಕ್ಕೆ ಇವತ್ತು ಸಾರ್ಥಕ ಆಯ್ತು ಬಿಡು. ಅಬ್ಬಾ, ಎಂತ ಐಡಿಯಾ ಕೊಟ್ಟು ನೀನು. ಏ, ಇನ್ನೊಂದು ಬಿಸ್ಕೆಟ್ ಕೊಡು.
ಅದ್ ಸರಿ, ವಿಜಯ್ ಪಾಲ್ಗೆ ಕಡೆ ರಾತ್ರಿ ಕಡೆ ರಾತ್ರಿ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಫಂಕ್ಷನ್ ಅಲ್ಲಿ ಅವನ್ನ ಕೊಲ್ಲೋದು ಹೇಗೆ?
ಹೀಗೆ ಅಲ್ಲಿ ಇದರ ಬಹುತ್ ಕಾಮ್ ಕಿಯಾ ತು ಅಪ್ನಾ ಏ ಮೀಟಾ ಕಾಲೆ. ಹ್ಮ್
ಅಯ್ಯೋ, ಇದೆಂತ ಸ್ವೀಟ್ಸು?
ಇದು ಅಂಡರ್ವರ್ಲ್ಡ್ ಪಾಯ್ಸನ್. ಇದನ್ನ ವಿಜಯ್ ಪಾಲ್ ತಿನ್ನೋ ಐಸ್ ಕ್ರೀಮ್ ನಲ್ಲಿ ಇಟ್ಟು ಅವನಿಗೆ ಕೊಟ್ರೆ ಯಾರಿಗೂ ಗೊತ್ತಾಗೋದೇ ಇಲ್ಲ. ಆ
ಸೆಕ್ಯೂರಿಟಿ ಬಹಳ ಸ್ಟ್ರಾಂಗ್ ಆಗಿರುತ್ತೆ, ಈ ಕೆಲಸನ ಬಹಳ ಹುಷಾರಾಗಿ ಮಾಡ್ಬೇಕು ಇನ್ಸ್ಪೆಕ್ಟರ್ ಸುಬ್ಬಯ್ಯ.
ಫಿಫ್ಟಿ ಫಿಫ್ಟಿ ಮಸ್ಕಾ ಚಸ್ಕಾ. ಈ ಜವಾಬ್ದಾರಿನ ನನಗೆ ಬಿಟ್ಬಿಡಿ.
ಗುಡ್ ನ್ಯೂಸ್, ಫಂಕ್ಷನ್ಗೆ ಇನ್ವಿಟೇಷನ್ ಬಂದಿದೆ.
ಆ ಮೂರು ಜನ ಕತ್ತೆಗಳು ವಿಜಯಪಾಲ್ ಮಗಳು ಅದೇ ಇನ್ಸ್ಟಿಟ್ಯೂಷನ್ ಅಲ್ಲಿ ಇದ್ದಾರೆ.
ಫಂಕ್ಷನ್ ದಿವಸ ವಿಜಯಪಾಲ್ ಮನೆಯಲ್ಲಿ ತಿಥಿ,
ಅವತ್ತೇ ಆ ಮೂರು ಕತ್ತೆಗಳ ಬಲಿ.
Is it accident ಆಗಿದ್ಯಾ? ಬರೋದಿಲ್ವಾ? ಏನ್ ಹೇಳ್ತಾ ಇದ್ದೀರಿ? ಹೌದಾ, ಅವ್ರು ಬರೋಕ್ಕಾಗಲ್ವಾ? ಓಹ್, ಈಗೇನ್ ಮಾಡೋದು?
ಏನಾಯ್ತು ಮದರ್?
ನಮ್ ಫಂಕ್ಷನ್ಗೆ ಅಡಿಗೆ ಮಾಡೋರು ಬೆಂಗಳೂರಿಂದ ಬಸ್ ಬರೋವಾಗ ಆಕ್ಸಿಡೆಂಟ್ ಆಗಿ ಇಬ್ರು ಆಸ್ಪತ್ರೆ ಸೇರಿದ್ದಾರಂತೆ. ಈಗ ಡಿನ್ನರ್ ಅರೇಂಜ್ಮೆಂಟ್ಸ್ ಹೇಗ್ ಮಾಡೋದು?
ಹಾ ಮದರ್, don't worry, ನಾವೇ ಬಟ್ಲರ್ ಆಗ್ಬಿಡ್ತೀವಿ.
ನೀವಾ?
Tea mother.
Biscuits children.
ಈ ಕಡೆ ತಿರುಗಿದ್ರೆ ಮೇಲ್,
ಈ ಕಡೆ ತಿರುಗಿದ್ರೆ ಫೀಮೇಲ್. How is it?
ಆ ಜೀಸಸ್ಸೇ ನಿಮ್ಮನ್ ಕಳ್ಸಿರ್ಬೇಕು.
Don't worry, ತಗೋ. ಇದನ್ ತಿಂದ ತಕ್ಷಣ ವಿಜಯ್ ಪಾಲ್ ರಕ್ತ ಕರ್ಕೊಂಡು ಸಾಯ್ತಾನೆ. ಅಲ್ಲಿಗೆ ಅವನ ಕತೆ ಮುಗೀತು.
ಅರ್ಜುನ್, ಏನಿದೆಲ್ಲ? ನಿನಗೆ ಬಾಕಿ ಕೊಡ್ಬೇಕಾಗಿರೋದು ನಾನು, ಅವ್ರನ್ನ ಯಾಕೆ ಕೊಲ್ತಾ ಇದ್ದೀರಾ?
ಅವನ ಆಸ್ತಿ ಎಲ್ಲ ನಿನಗ್ ಸಿಗ್ಲಿ ಅಂತ.
ಆ ದುಡ್ಡು ನಮಗ್ ಸೇರಿದ್ರೆ ಎಲ್ಲ ಕತೆ ಕ್ಲೋಸ್ ಆಗುತ್ತೆ. ಇದರಿಂದ ನಿನಗೂ ಅನುಕೂಲ.
ಏಯ್ ಏಯ್, ಏನ್ ಮಾತಾಡ್ತಿದ್ಯಾ? ನೋ ನೋ ನೋ, ಇದು ನನ್ನ ಮಾವನಿಗೆ ನಾನು ಹೇಳೇ ಹೇಳ್ತೀನಿ.
ಏ ಕೇಳಿಲಿ ಕೇಳಿಲಿ, ನಿನಗೆ ಅದೆಲ್ಲ ಇಷ್ಟ ಇಲ್ಲ ಅಂದ್ರೆ ನಮ್ ದುಡ್ಡು ನಮಗೆ ಸೆಟ್ಲ್ ಮಾಡು.
ಆಯ್ತು, ನಿಮ್ಮ ಹಣ ನಾನು ಕೊಡ್ತೀನಿ, ಆದ್ರೆ ನಮ್ಮ ಮಾವನಿಗೆ ನೀವೇನು ಮಾಡ್ಕೊಡ್ದು.
ನಕುಲ್, ಪ್ರಕಾಶಕ್ ಪಿತ್ತ ನೆತ್ತಿಗೇರಿದೆ ಅಂತ ಕಾಣುತ್ತೆ, ಸ್ವಲ್ಪ ಇಳಿಸು.
ಯಾರ್ ನೀವು? ಏನ್ ಮಾಡ್ತಾ ಇದ್ದೀರಾ ಪ್ರಕಾಶ್ಗೆ? Arjun,
Ramya, my love.
No.
Song ಮೊದಲೇ ನೀನ್ ನೋಡ್ದ ಕಣೆ, ಡಿಸ್ಟರ್ಬ್ ಮಾಡಬಾರ್ದು ಅಂತ ಸುಮ್ಮನಾದೆ. ಮೊದ್ಲು ವಿಜಯ್ ಪಾಲ್ನ ವಿಚಾರಿಸ್ಕೊಂಡು ಆಮೇಲೆ ನಿನ್ ವಿಚಾರಿಸ್ಕೊತೀನಿ. ಹೈ ಬಂದ್ರಲ್ಲಿ ಬಂದ್ರ ಇವ್ನು ಎಳ್ಕೊಂಡೋಗಿ ಗೋಡನ್ ಕರ್ಕೊ, ಕರ್ಕೊಂಡೋಗಿ.
ಬಿಡ್ರ ಅವಳನ್ನ.
ಹ್ಮ್, ಬೇಗ ಇವರಿಬ್ಬರನ್ನು ಕರ್ಕೊಂಡು ಗೋಡನ್ ಕರ್ಕೊ ಹೋಗಿ.
Prakash, Prakash.
ಹಾ ಸರ್, ಏನ್ ಸರ್ ನೀವು ಗ್ಲಾಸ್ನ ಕೆಳಗಡೆ ಬೀಳ್ಸ್ಬಿಡ್ರಿ? ಹಾ ಆ ಅಯ್ಯಯ್ಯೋ, ಗ್ಲಾಸ್ನ ಹೊಡೆದಾಕ್ಬಿಟ್ರಲ್ಲ ಸರ್ ನೀವು.
ಬೇರರ್, ಇದನ್ನ ಟೇಸ್ಟ್ ಮಾಡಿದ್ದೀನಿ, ಸೆಕ್ಯೂರಿಟಿ ಚೆಕ್ ಆಗಿದೆ. ಇದನ್ನೇ ವಿಜಯಪಾಲ್ ಅವ್ರು ಕೊಡಬೇಕು.
ಇದನ್ನ ಇದು ವಿಜಯ್ ಪಾಲ್ಗೆ, ಇದು ರಾಮ್ಪಾಲ್ಗೆ, ಇದು ಜೈಪಾಲ್ಗೆ, ಇದು ಧನ್ಪಾಲ್ಗೆ, ಇದು ಗೋಪಾಲ್ಗೆ,
ವಿಜಯ್ ಪಾಲ್ಗೆ, ರಾಮ್ಪಾಲ್ಗೆ, ಜೈಪಾಲ್ಗೆ, ಧನ್ಪಾಲ್ಗೆ, ಗೋಪಾಲ್ಗೆ, ಜೈಪಾಲ್, ರಾಮ್ಪಾಲ್, ಗೋಪಾಲ್, ರಾಮ್ಪಾಲ್, ಇದು ದಾನ್ಪಾಲ್ಗೆ, ಇದು ರಾಮ್ಪಾಲ್ಗೆ, ಇದು ವಿಜಯ್ ಪಾಲ್ಗೆ, ಇದು ಗೋಪಾಲ್ಗೆ, ಇದು ಧನ್ಪಾಲ್ಗೆ, ಇದು ಜೈಪಾಲ್ಗ.
ಇದು ಇದು ಪಾಲ್ಗೆ, ಧನ್ಪಾಲ್,
ಓಕೆ, ಇದು ಯಾವ ಪಾಲ್ಗೆ?
ಇದು ವಿಜಯಪಾಲ್ದು,
ಇದು ದಾಂಪಾಲ್ಗೆ, ರಾಮ್ಪಾಲ್ಗೆ.
ಅರ್ಥ ಆಯ್ತಾ?
ಅಣ್ಣ, ಒಂದೇ ಒಂದ್ ತಿನ್ಬಿಡ್ತೀನಿ.
ಯಾವ್ದು ಬೇಕಾದ್ರೆ ತಿನ್ನು, ವಿಜಯ್ ಪಾಲ್ ಅವ್ರ ಮಾತ್ರ ತಿನ್ಬೇಡ.
ವಿಜಯ್ ಪಾಲ್ ಮುಟ್ಬೇಡ. ಇದು ಸೆಕ್ಯೂರಿಟಿ ಚೆಕ್ ಆಗಿದೆ, ತಗೊಂಡೋಗು ತಗೊಂಡೋಗು.
ವಿಜಯ್ ಪಾಲ್ದು.
Ice cream sir.
Sir, ಈ ಐಸ್ ಕ್ರೀಮ್ ತಿನ್ಬೇಡಿ, ಎಲ್ಲ ಮಿಕ್ಸಪ್ ಆಗ್ಬಿಟ್ಟಿದೆ. ತಿಂದ್ರೆ ಸತ್ತೋಗ್ಬಿಡ್ತೀರಾ.
ಹೊಸ ಇನ್ಸ್ಟ್ರೂಮೆಂಟ್ಸ್ ಎಲ್ಲ
Any problem sir?
No, nothing.
Quotations ಎಲ್ಲ ತರಿಸಿ, ಅದಕ್ಕೆ ಬೇಕಾದ ಸಹಾಯ ನಾನು ಮಾಡ್ತೀನಿ. How much do you need?
Around five lakhs.
ಇಟ್ಬಿಡಿ. ಅಪ್ಪ, ಕಮ.
ಸರಿ.
ಏನು ಮಾಡ್ತಾ ಇದೀಯಾ?
ಅಣ್ಣ, ಚೆರಿ ಅಂದ್ರೆ ನಂಗೆ ತುಂಬಾ ಇಷ್ಟ. ಲೈಫಲ್ಲಿ ಇದೊಂದೇ ಒಂದ್ ಸಿಕ್ಕಿರ್ ತಿನ್ಬಿಡ್ತೀನಿ ಅಣ್ಣ.
ಸರ್ವ್ ಮಾಡುವಾಗ ತಿನ್ಬಾರ್ದು. ಇಂಥ ಜಾಗದಲ್ಲಿ ಕ್ಲೀನ್ ಆಗಿರೋದನ್ನ ಕಲಿಬೇಕು. ಒಳ್ಳೆ ಸಿಟಿ ಮಾರ್ಕೆಟ್ ಅಲ್ಲಿ ಬೋಟಿ ಕಲೇಜ ಮಾರೋ ತರ ಇದ್ದಾನೆ. ಬರ. ಇನ್ನೇನೋ ಮಾಡ್ತಾ ಇದೀಯ ಅಲ್ಲಿ?
ಬಂದೆ.
ಕೆಟ್ಟ ಜನಗಳ ಸವಾಸ ಮಾಡಿದ್ದಕ್ಕೆ ನನಗೆ ಈ ಗತಿ ಬಂತು.
ಪ್ರಕಾಶ್, ಆಗಿದ್ದಾಗೋಯ್ತು. ನೋಡಿ, ಕಳ್ದೋಗಿರೋ ದುಡ್ಡು ಸಿಕ್ತು.
ಈಗ ನನ್ನ ಹೆಂಡತಿ ಎಲ್ಲಿದ್ದಾಳೋ, ಹೇಗಿದ್ದಾಳೋ?
ಹ್ಮ್, ಏನು ಯೋಚನೆ ಮಾಡ್ಬೇಡಿ. ಇಲ್ಲೇ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ಪ್ರಾಣಕ್ಕೇನು ತೊಂದರೆ ಇಲ್ಲ.
ಇಲ್ಲೇ ಇದ್ದಾಳ?
ಹ್ಮ್. ರಾಣಿ, ರಾಣಿ, ಇಲ್ಲಿ ಬಾ ಇಲ್ಲಿ. ರಾಣಿ, ರಮ್ಮಿಗೆ ಇದನ್ನ ಕೊಟ್ಬಿಡು. ತಗೋ.
ರಾಣಿ, ಐಸ್ ಕ್ರೀಮ್. ಇಂಥ ಜಾಗ ಬಂದು ಪೇಪರ್ ತಿನ್ನೋದಾ?
ಅರ್ಜು, ಹ್ಮ್ ಪ್ರಕಾಶ್ ರೋಡಲ್ಲಿ ಕೇಳಿದ್ದೀನಿ.
ಓಯ್, ಏನೋ ಮಾಡ್ತಿದ್ಯಾ?
ಏನಿಲ್ಲ ಅಣ್ಣ.
ಆ.